ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತ ಹೇಳಿದರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಾನಾ ಭಾಗಗಳಲ್ಲಿ ಇಡೀ ರಾಜ್ಯಾದ್ಯಂತ ನಡೀತಾ ಇರುವಂಥ ಷಡ್ಯಂತ್ರಗಳನ್ನು ಖಂಡಿಸಲಿಕ್ಕೆ ನಾವು ಇದನ್ನು ಫಾರ್ಮ್ ಮಾಡ್ಕೊಂಡಿರುವಂಥದ್ದು. ಪ್ರಸ್ತುತ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು ತಮಗೆಲ್ಲರಿಗೂ ಗೊತ್ತಿದೆ. ಈಗ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಅದನ್ನು ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ಅದನ್ನು ಖಂಡಿತವಾಗಿಯೂ ಸ್ವಾಗತಿಸ್ತೇವೆ. ಮತ್ತು ಎಸ್ ಐ ಟಿ ಒಂದು ಸರಿಯಾದ ಕ್ರಮದಲ್ಲಿ ಅವರು ಕರ್ತವ್ಯ ಪಾಲನೆಯನ್ನು ಮಾಡಿ ವರದಿಯನ್ನು ಸಲ್ಲಿಸಬೇಕು ಎನ್ನುವ ಆಗ್ರಹವನ್ನು ಮಾಡ್ತೇವೆ. ಇಲ್ಲಿ ನಮಗೂ ಒಂದಿಷ್ಟು ಮೂಲಭೂತವಾದಂಥ ಪ್ರಶ್ನೆಗಳು ಕಾಡ್ತಾ ಇವೆ. ಏನಂತ ಹೇಳಿದರೆ, ಮಾಧ್ಯಮದ ವಕ್ತಾರರಿಗೆ ಮತ್ತು ಮಾಧ್ಯಮದ ವರದಿಗಾರರಿಗೆ ಎಸ್ ಐ ಟಿಯಿಂದ ಎಲ್ಲಿಯ ತನಕ ಅಧಿಕೃತವಾಗಿ ಯಾವುದೇ ವರದಿಯನ್ನು ಅವರು ಕೊಡಲಿಲ್ಲ. ಆದಾಗ್ಯೂ ಕೆಲವು ಸುದ್ದಿವಾಹಿನಿಗಳು, ಅಂದರೆ ಕೆಲವು ಯೂಟ್ಯೂಬರ್ಸ್, ಅನಧಿಕೃತ ಮಾಧ್ಯಮದವರು ಮತ್ತು ಕೆಲವು ಸುದ್ದಿವಾಹಿನಿಯವರು ಕೂಡ ಒಂದು ಒಂದು ಚಾನೆಲ್ನಲ್ಲಿ ನಾನು ಗಮನಿಸಿದೆ, ಅವರು ಹನ್ನೆರಡು ಅಸ್ಥಿಪಂಜರ ಸಿಕ್ತು, ಹದಿನೈದು ಸಿಕ್ತು, ಐವತ್ತು ಸಿಕ್ತು ಅಂತಲೂ ವರದಿ ಮಾಡಿದಂಥ ಯೂಟ್ಯೂಬರ್ಸ್ ಇದ್ದಾರೆ. ರಾಶಿ ರಾಶಿ ಮೂಳೆ ಸಿಕ್ಕಿದೆ ಅಂತಲೂ ಹೇಳಿದ್ದಾರೆ. ಹಾಗಿದ್ರೆ ಇಲ್ಲಿ ಏಳುವ ಮೂಲಭೂತವಾದ ಪ್ರಶ್ನೆ, ಎಸ್ ಐ ಟಿ ಅವರು ಯಾರಿಗೂ ಅಧಿಕೃತವಾಗಿ ವರದಿಯನ್ನ ಕೊಡದೆ ಆ ಕೆಲವರಿಗೆ ಮಾತ್ರ ಹೇಗೆ ಈ ಸೋರ್ಸನ್ನ ಕೊಡ್ತಾ ಇದ್ದಾರೆ ಅನ್ನೋದು ನಮ್ದೊಂದು ಪ್ರಶ್ನೆ. ಆಮೇಲೆ ಧರ್ಮಸ್ಥಳ ಎನ್ನುವುದು ಒಂದು ಮ ಅಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ನಾವು ತಿರುಪತಿ ಅಂತ ಹೇಳಿದ್ರೆ ನಮಗೆ ತಿರುಪತಿಯ ವೆಂಕಟರಮಣನೇ ನಮಗೆ ಕಣ್ಣ ಮುಂದೆ ಬರೋದು, ತಿರುಪತಿಯ ಟೆಂಪಲ್ ಅಂತಲೇ ಬರೋದು. ಧರ್ಮಸ್ಥಳ ಅಂತ ಹೇಳಿದ್ರು ಕೂಡ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯೇ ಆಗೋದು. ಇವರು ಪ್ರತಿ ಸಂದರ್ಭದಲ್ಲೂ ಈ ಇದಕ್ಕೆ ಸಂಬಂಧಪಟ್ಟಂತ ಪೋಸ್ಟ್ಗಳನ್ನ, ವರದಿಗಳನ್ನ ಮಾಡುವಾಗ ಧರ್ಮಸ್ಥಳದ ಆ ವೀರೇಂದ್ರ ಹೆಗ್ಗಡೆಯವರ ಫೋಟೋವನ್ನು ಬಳಸುವಂಥದ್ದು, ಮತ್ತೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಫೋಟೋವನ್ನು ಬಳಸುವಂಥದ್ದು, ಇದನ್ನ ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂದ್ರೆ ಯಾರ ಮೇಲೆ ಆರೋಪವನ್ನ ಮಾಡಿದ್ದಾನೆ ಎನ್ನುವುದು ಇವತ್ತಿನ ತನಕ ಬಯಲಾಗಿಲ್ಲ. ಯಾಕಂದ್ರೆ ಅದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮತ್ತೆ one eighty two B N S ಅಲ್ಲಿ ಬಹುಶಃ ದಾಖಲಾಗಿರುವಂತ ಆರೋಪ, ಅಂದ್ರೆ ಹೇಳಿಕೆ. ಬಹಿರಂಗವಾಗಿ ಮುಸುಕುದಾರಿ ವ್ಯಕ್ತಿ ಯಾರ ಮುಂದೂ ಕೂಡ ಹೇಳಿಲ್ಲ. ಆದಾಗ್ಯೂ ಕೂಡ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬವನ್ನ ಮತ್ತು ಧರ್ಮಸ್ಥಳ ದೇವಸ್ಥಾನವನ್ನೇ ಟಾರ್ಗೆಟ್ ಮಾಡಿ ಇವರು ಯಾಕೆ ಆರೋಪವನ್ನು ಮಾಡ್ತಾ ಇದ್ದಾರೆ, ಇದ್ರ ಇದರ ಬಗ್ಗೆಯೂ ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇನ್ನು ಎಸ್ ಐ ಟಿಯ ಬಗ್ಗೆ ನಮ್ಮದು ಕೆಲವು ಪ್ರಶ್ನೆಗಳು ಏನಂತ ಹೇಳಿದ್ರೆ, ಹದಿಮೂರು ಗುಂಡಿಗಳನ್ನ ಅಗಿಬೇಕು ಅಂತೇಳಿ ಹದಿಮೂರು ಪಾಯಿಂಟ್ಗಳನ್ನ ಇವರು ಈಗಾಗಲೇ ಮಾಡಿದ್ದಾರೆ. ಅದರಲ್ಲಿ ಹನ್ನೆರಡು ಪಾಯಿಂಟ್ಗೆ ತನಕ ಆಗಿ ಒಂದು ಪಾಯಿಂಟ್ ಮಾತ್ರ ಬಾಕಿ ಇದೆ. ಇಲ್ಲಿಯ ತನಕ ಇವರು ಹೇಳಿದಂತಹ ಮಟ್ಟದಲ್ಲಿ ಯಾರು ನಮಗೆ ಪತ್ರಕರ್ತರ ಮೂಲಕ ತಿಳಿದಿರುವಂಥದ್ದು, ಅಲ್ಲೇ ಇರುವಂಥ ಪತ್ರಕರ್ತರ ಮೂಲಕ ತಿಳಿದಿರುವಂಥದ್ದು, ಆ ಥರದ್ದೇನು ಕಳೆಬರಗಳು ಯಾವುದು ಪತ್ತೆ ಆಗಿಲ್ಲ. ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸ್ವಲ್ಪ ಅಸ್ಥಿ ಪಂಜರಗಳು, ಅಸ್ಥಿ ಅಳಿದುಳಿದ ಭಾಗಗಳು ಸಿಕ್ಕಿವೆ ಅಂತ ಹೇಳಿ, ಆದರೆ ಮೆಡಿಕಲ್ ವರದಿಗಳು ಕೂಡ ಅದು ಪುರುಷನದ್ದು ಅಂತೇಳಿ ಹೇಳಿದೆ ಅಂತೇಳಿ ಮೀಡಿಯಾದಿಂದಲೇ ಗೊತ್ತಾಗಿದ್ದು.
ಹಾಗಾಗಿ ಇವರು ಹದಿಮೂರನೇ ಪಾಯಿಂಟ್ ಅನ್ನ ತೆಗೆಯದೆ ಆತ ಮುಸುಕುದಾರಿ ತೋರಿಸಿದಂಥ ಭಾಗದಲ್ಲೆಲ್ಲ, ಕಾಡಿನ ಭಾಗದಲ್ಲೆಲ್ಲ ಸಂಚಾರ ಮಾಡುವಂಥದ್ದು ನಮಗೆ ಸ್ವಲ್ಪ ಅಸಮಾಧಾನ ಇದೆ ಇದ್ರ ಬಗ್ಗೆ. ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿ ಈ ಪಾಯಿಂಟ್ಗಳನ್ನು ಯಾಕೆ ಮಾಡಿದ್ರೆ ಒಂದು ಒಂದು ಆಮೇಲೆ ಒಂದು ಶವದ ತಲೆಬುರುಡೆಯನ್ನ ಆತ ನೇರವಾಗಿ ಪೊಲೀಸ್ ಠಾಣೆಗೆ ತಂದು ತಲುಪಿಸ್ತಾನೆ. ಅವನ ಮೇಲೆ ಅವನ ಮೇಲೆ ಸೆಕ್ಷನ್ ಮೂಲಕ ಅವನ ಮೇಲೆ ಏನು ಪ್ರಕರಣವನ್ನ ದಾಖಲಿಸಿ ಆತನನ್ನ ಎಸ್ ಐ ಟಿ ಕಸ್ಟಡಿಗೆ ಪಡೆಯದೆ ಅವನ ಮೇಲೆ ಇದರಲ್ಲಿ ಏನು ಆ ಸಮಾಧಿಯನ್ನ ಅನಧಿಕೃತವಾಗಿ ಅಗೆದಿರುವಂತ ಒಂದು ಪ್ರಕರಣ ದಾಖಲಾಗಬೇಕು ಇದರಲ್ಲಿ. ಮತ್ತೆ ಆ ಏನು ತಲೆಬುರುಡೆ ಮಾತ್ರ ಬಂದಿದೆ, ಯಾರು ಕೂಡ ತಲೆಬುರುಡೆಯನ್ನ ಹೂತಿಡ್ಲಿಕ್ಕೆ ಸಾಧ್ಯ ಇರ್ಲಿಕ್ಕಿಲ್ಲ. ಅದ್ರ ಜೊತೆ ಒಂದು ದೇಹ, ಅದು ಸ್ಕೆಲೆಟನ್ ಇರ್ತದೆ. ಆ ಪಾಯಿಂಟ್ ಯಾವುದು, ಆ ಭಾಗವನ್ನ ಯಾಕೆ ಇವರು ಇನ್ನೂ ಮಹಜರು ಮಾಡಲಿಲ್ಲ, ವೆರಿಫಿಕೇಶನ್ ಮಾಡಲಿಲ್ಲ ಎಸ್ ಐ ಟಿ ಅವರು, ಅದಕ್ಕೆ ಒಂದು ಭದ್ರತೆಯನ್ನು ಒದಗಿಸಿಲ್ಲ. ಅವರು ಹೇಳ್ತಾ ಇದ್ದಾರೆ ಅವರು ಅಗದು ಬೇರೆ ಕಡೆ ಸಾಗಿಸ್ತಾರಂತಲೂ ಕೆಲವರು ಆರೋಪ ಮಾಡ್ತಾ ಇದ್ದಾರಲ್ವಾ. ಸಿ ಅದಕ್ಕೆ ಯಾಕೆ ಒಂದು ಪಾಯಿಂಟ್ ಮಾಡಿಲ್ಲ, ರೌಂಡ್ ಅಪ್ ಮಾಡಲಿಲ್ಲ? ಅವನು ತಂದ ತಲೆಬುರುಡೆ ತಂದ ಭಾಗದಿಂದಲೇ ಇವರ ಏನು ಅಗೆತವನ್ನ ಪ್ರಾರಂಭ ಮಾಡಬೇಕಿತ್ತು, ಯಾಕೆ ಅದನ್ನು ಮಾಡಲಿಲ್ಲ? ಒಂದು, ಮುಸುಕುದಾರಿ ಅನಾಮಿಕ ವ್ಯಕ್ತಿಯನ್ನ ಪೊಲೀಸ್ ಸುಪರ್ದಿಯಲ್ಲಿ ಯಾ ಎಸ್ ಐ ಟಿ ಸುಪರ್ದಿಯಲ್ಲಿ ಯಾ ಸರ್ಕಾರಿ ಸುಪರ್ದಿಯಲ್ಲಿ ಇರಿಸಿಕೊಳ್ಳದೆ ಆತನಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಿ ಯಾವುದಾದ್ರೂ I B ಎಲ್ಲೂ ಕೂಡ, ಯಾಕಂದ್ರೆ ನಿಮ್ಗೆ ಇಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಆಗ್ಬೋದು, ಪೊಲೀಸ್ ಕಸ್ಟಡಿ ತಗೊಂಡು ಇಷ್ಟು ದಿನ ಮಾತ್ರ, ಆಮೇಲೆ ಕೋರ್ಟಿಗೆ ಹಾಜರುಪಡಿಸಿ ಆತನನ್ನ ನ್ಯಾಯಾಂಗ ಬಂಧನ ಕೊಡಬೇಕು ಅನ್ನೋ ಟೆಕ್ನಿಕಲ್ ಇಶ್ಯೂಸ್ ಬರ್ಬೋದು. ಹಾಗಾಗಿ ಸರ್ಕಾರಿ ಸುಪರ್ದಿಯಲ್ಲಿ, ಯಾಕಂದ್ರೆ ಇದನ್ನ ಕೋಟಿಗಟ್ಟಲೆ ನಾಲ್ಕು I P S ಅಧಿಕಾರಿಗಳು, ತುಂಬಾ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು, ಸಿಬ್ಬಂದಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಎ ಸಿ ಇವರೆಲ್ಲ ಸೇರಿ ಇದನ್ನು ಮಾಡ್ತಿರುವಾಗ ಕೋಟ್ಯಾಂತರ ರೂಪಾಯಿ ಸರ್ಕಾರದ ಮೊತ್ತ ವಿನಿಯೋಗ ಆಗುವಾಗ ಒಬ್ಬ ಮುಸುಕುದಾರಿಗೆ ವಸತಿಯನ್ನ ಕಲ್ಪಿಸಿಕೊಳ್ಳಿಕ್ಕೆ ಇವರಿಗೆ ಆಗ್ಲಿಲ್ವಾ? ಯಾಕೆ ಆ ಮುಸುಕುದಾರಿ ಯಾರು ಈ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ, ಯಾರು ಮಾಧ್ಯಮಗಳ ಮುಂದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ವಿರುದ್ಧ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ, ಅವರ ಸುಪರ್ದಿಯಲ್ಲಿ ಇರುವಂತ ವ್ಯವಸ್ಥೆಯನ್ನು ಇವರು ಯಾಕೆ ಮಾಡಿದ್ದಾರೆ? ಇದು ನಮ್ಮ ಪ್ರಶ್ನೆ.